ನಂಗಿನ್ ದೋಸೆ ಅಂಗಡಿ ಹೋಗ್ಬಿಟ್ಟು ಫುಲ್ ಯೂಟ್ಯೂಬರ್ಸ್ ಥರ ಬಿಲ್ಡಪ್ ಕೊಟ್ಬಿಡೋಣ.
Mahesh Tiffanis ಅಂತ ತುಪ್ಪ ದೋಸೆ ಹೋಟ್ಲು, ಅಗ್ರಹಾರ, ನೂರ ಒಂದು ಗಣಪತಿಯಿಂದ
ಸೊ
ಇದನ್ನ ಸ್ಟಾರ್ಟ್ ಮಾಡಿದವರು
ಮೇಲ್ಗಡೆ ಬರುತ್ತೆ.
ಇವರೇ ನೋಡಿ, ಹೆಸರಲ್ಲೇ ಇದೆ. ಸಿ ನಾವು ನಾವು ಇದ್ರ ಇದಕ್ಕೆ ಹೇಳೋದು ಪದೇ ಪದೇ ಈ ಥರ ಬ್ಯಾನರ್ಗಳು ಕಟೌಟ್ಗಳು ಹಾಕ್ಬಿಟ್ರೆ ಸಿ ನಾವು ಗಾಡಿನ ಕಾನ್ಸಂಟ್ರೇಟ್ ಮಾಡೋದಾ ಅಥವಾ ಅಲ್ಲಿರೋ ಫಿಗರು ಜುವೆಲ್ಸ್ನ ಕಾನ್ಸಂಟ್ರೇಟ್ ಮಾಡೋದಾ?
ಆಗ್ಬಾರ್ದು. ಹ್ಮ್ ಹೇಳಿ.
ಇದೆಲ್ಲ ನಮ್ಮ ಸೆಂಟ್ರಲ್ ಗೌರ್ಮೆಂಟು ದಯವಿಟ್ಟು ಬ್ಯಾನ್ ಮಾಡಬೇಕು ಈ ಥರ ಬ್ಯಾನರ್ಸ್ನ ಪೋಸ್ಟ್ ಮಾಡೋದು. ಸೊ ನಮ್ಮ ಫೋಕಸ್ ಏನಿದ್ರು ಕಂಪ್ಲೀಟ್ಲಿ ಗಾಡಿ ಮೇಲಿರೋಕ್ಕೆ ನಾವು ಇಷ್ಟಪಡ್ತೀವಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅದರಲ್ಲೂ ಯುವ ಪೀಳಿಗೆ ಅನ್ನೋದಿದೆಯಲ್ಲ, ಅವರಂತೂ ಡಿಸ್ಟ್ರಾಕ್ಟ್ ಸ್ಕ್ವೇರ್ ಆಗ್ಬಿಡ್ತಾರೆ ಅವರು.
ಹ್ಮ್
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾವು ಸ್ವಲ್ಪ ಓಪನ್ ಅಪ್ಪ ಇರೋದನ್ನ ನಾವು ಹೇಳ್ಕೊಂಡ್ಬಿಡ್ತೀವಿ ಅಷ್ಟೇ, ಹಿಂದೆ ಮುಂದೆ ಅಂತ ಏನಿಲ್ಲ.
ಹಾಂ, ಹ್ಞೂ ಉಪೇನ್ ಪಕ್ಕ ಉಪೇಂದ್ರನ್ ಫ್ಯಾನ್ಸ್, ಟಿಪಿಕಲ್ ಫ್ಯಾನ್ಸ್ ನಾವು.
ಅಷ್ಟೇ.
ಫ್ರೆಂಡ್ಸ್
ಏನು ಯಾವ್ದು ಯೂನಿವರ್ಸಲ್ ವರ್ಡ್ ಆಗ್ಬಿಡೈತ್ ಬಿಡು ಫ್ರೆಂಡ್ಸ್.
ಅದು ಆ ಟ್ರೋಲ್ ಪೇಜಸ್ ಅಲ್ಲಿ ಇಲ್ಲಿ ನೋಡಿ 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 ಹಾಯ್ ಫ್ರೆಂಡ್ಸ್
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಇದೆಲ್ಲ ಬರ್ತಾ ಇರುತ್ತಲ್ಲ, ಕೇಳಿ ಜನರೇ, ನೋಡಿ ಜನರೇ.
ಹ್ಞೂ
ಯಾಕೆ ಜನರೇ ಈ ತರ ತಲೆ ಕೆಡಿಸ್ತಿದ್ದೀರಾ?
ಓ, ಇಲ್ಲಿಗೆ ಎಕ್ಸ್ಪ್ರೆಸ್ ವೇ ಮುಗಿಯುತ್ತೆ. ನಮ್ಮ ರೈತರನ್ನು ತೋರ್ಸಪ್ಪ ನೋಡಿ, ನಮ್ಮ ದೇಶದ ಬೆನ್ನೆಲುಬು.
ಇಲ್ಲಿ ನೋಡಿ ಫ್ರೆಂಡ್ಸ್,
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
ನಾವು ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಆನೆಗಳ್ದು ವಾಕಿಂಗ್ ನೋಡೋಣ ಅಂತ ಬಂದ್ವಿ.
ಹ್ಮ್
ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಗ್ತಿದೆ ಮಾರ್ನಿಂಗ್ ವಾಕಿಂಗ್ ಇವತ್ತು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ, ಸಾಯಂಕಾಲ ಮಾತ್ರ ಇದೆ ಅಂತ ಹೇಳಿದ್ರು.
ನಮ್ಮ ಪಾದ ಯಾವ ರೇಂಜಿಗೆ ಸ್ಟ್ರಾಂಗ್ ಅಂತ ನೀವೇ ಅರ್ಥ ಮಾಡ್ಕೊಬೇಕು.
ಸರಿ
A few moments later.
ನಮ್ಮ ಶಿಷ್ಯ ಓಡಿಸ್ತಿದ್ದಾನೆ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್. ನೆಕ್ಸ್ಟ್ ಆಡಿಷನಿಗೆ ಕರೆದಿದ್ದಾರೆ ಇವನನ್ನ. ಇನ್ನು ಮುಟ್ಟಿದ್ರೆ ಮುನ್ನೂರು ಕಾರಲ್ಲಿ ನೋಡ್ಗುರು. ಹಿಂಗ್ ಲಾಲ್ ಬಾಗು ಕಬ್ಬನ್ ಪಾರ್ಕ್ ಥರ ಇದೆ ಸ್ಟ್ರೀಟ್ಗಳಿಲ್ಲೆಲ್ಲ. Visha vloggers guys, we are going to get dosas after roaming full Mysuru. Finally we got dosa ಅಂಗಡಿ.
ಏಯ್ ಜನ ಕೈಲಿ ಏನಾದ್ರು ಆದ್ರೆ ತೆಗ್ದು ಹೊಡಿತಾರೆ ಬಾರ.
ವಿಶಾ, ನೀನು ಮೂತಿನ ಫೇಮಸ್ ಮಾಡ್ಬೇಕು ನಮ್ಮ ಊರಲ್ಲಿ ಅಷ್ಟೇ. ನಂಗಿನ್ ದೋಸೆ ಅಂಗಡಿ ಹೋಗ್ಬಿಟ್ಟು ಫುಲ್ಲು ಯೂಟ್ಯೂಬರ್ಸ್ ಥರ ಬಿಲ್ಡಪ್ ಕೊಟ್ಬಿಡೋಣ. ಫೈನಲಿ ನಮ್ಮ ಅಣ್ತಮ್ಮ ಕರ್ಕೊಂಬಂದಿದ್ದಾನೆ ಯಾವುದೋ ಒಂದು ದೋಸೆ ಹೋಟೆಲಿಗೆ. ಬನ್ನಿ, ಹೆಂಗಿದೆ ಟೇಸ್ಟ್ ನೋಡೋಣ.
ಹಲೋ ಬ್ರೋ, ನಿಮ್ಮ ನೇಮು?
ನಂದನ್.
Sachin ಅಂತ. ನಿಮ್ಮ ಹೋಟೆಲ್ ಹೆಸರು ಮತ್ತು ಇತಿಹಾಸ ಸ್ವಲ್ಪ ಹೇಳಿ. ಒಂದು
Mahesh Tiffanis ಅಂತ ಸರ್, ನೈನ್ಟೀನ್ ಫಾರ್ಟೀಸಿಂದ ಇದೆ.
ಹಾಂ,
ಅವಾಗಿಂದ ತುಪ್ಪದ ದೋಸೆ ಫೇಮಸ್ಸು.
ಏನೇನು
ಮೇಜರ್ ಅದೇ ಸರ್ ತುಪ್ಪದ ದೋಸೆ. ಇವಾಗ ಸ್ಪೆಷಲ್ ತುಪ್ಪದ ದೋಸೆ ಯೂಸ್ ಮಾಡ್ತಿದ್ದೀವಿ, ನಂದಿನಿ ತುಪ್ಪ ಬಳಸ್ತೀವಿ.
ಓಕೆ, ಇದು ಕಾಸ್ಟ್ ಎಲ್ಲ ಹೆಂಗಿರುತ್ತೆ ಸರ್?
ಕಾಸ್ಟ್ ಎಲ್ಲ ರೀಸನಬಲ್ ಆಗಿದೆ ಸರ್, ಅಫೋರ್ಡಬಲ್.
ಸೊ ಅದೇ ನಾವು ಕೇಳ್ಪಟ್ವಿ ಇಲ್ಲೆಲ್ಲ, ಸೊ ಅದಕ್ಕೆ ಹುಡ್ಕೊಂಡು ಬಂದ್ವಿ. ಅಲ್ಲೇ ಎಲ್ಲೋ ಕಾರ್ ಪಾರ್ಕ್ ಮಾಡಿ ಟೇಸ್ಟ್ ನೋಡೋಣ ಅಂತ. ಸೊ ಇಲ್ಲಿ ನೋಡ್ಬೋದು ಒಂದು ಶಾರ್ಟ್ ವಿಡಿಯೋ.
ನಮಸ್ತೆ ಸರ್, ಮಹೇಶ್ ಅಂತ, ಮಹೇಶ್ ಟಿಫಾನೀಸ್ ಅಂತ ತುಪ್ಪದ ದೋಸೆ ಹೋಟ್ಲು, ಅಗ್ರಹಾರ, ನೂರ ಒಂದು ಗಣಪತಿಯಿಂದ
ಹ್ಞೂ ಸೊ
ಇದನ್ನ ಸ್ಟಾರ್ಟ್ ಮಾಡಿದವರು
ಮೇಲ್ಗಡೆ ಬರುತ್ತೆ
ಇವರೇ ನೋಡಿ, ಮಹಿ ಹೆಸರಲ್ಲೇ ಇದೆ.
ಸರ್. ನಮ್ಮ ತಾತ ಅವ್ರು ಮಾಡಿದ್ದು.
ನಿಮ್ಮ ತಾತ ಅವ್ರು ಮಾಡಿದ್ರು.
ಹೌದು ಹೌದು. ಇದು ಎಲ್ಲ ನಮಗೆ ಸೆವೆಂಟಿ ಫೈವ್ ಇಯರ್ಸ್ ಮೇಲೆ ಹಿಸ್ಟ್ರಿ ಇದೆ. ಹಾಂ, ತುಪ್ಪದ ದೋಸೆ, ಇಡ್ಲಿ, ವಡೆ, ಸಾದಾ ದೋಸೆ, ಚಪಾತಿ ಮಾಡ್ತೀವಿ. ಅದರಲ್ಲೂ ನಮ್ಮ ತುಪ್ಪದ ದೋಸೆನೇ ಫೇಮಸ್ಸು. ನಾವು ಎಲೆಯಲ್ಲೇ ಸರ್ವ್ ಮಾಡೋದು, ಪ್ಲೇಟ್ ಯೂಸ್ ಮಾಡಲ್ಲ. ಕೆಂಪು ಚಟ್ನಿ ನಮ್ಮ ಪಲ್ಯ ಯುನೀಕ್, ಅದಕ್ಕೋಸ್ಕರ ಹುಡ್ಕೊಂಬಂದು ತಿಂತಾರೆ ಜನ.
ಇಲ್ಲ ಸರ್, ಆ್ಯಕ್ಚುಲಿ ನಾವು ಕೇಳಿದ್ವಿ ಒಂದು ಮೂರು ನಾಲ್ಕು ಜನನ, ನಿಮ್ಮದು ಒಂದು ಎಲ್ಲ ಪ್ರಿಯಾರಿಟಿನಲ್ಲೇ ಹೇಳಿದ್ರು, ಇಲ್ಲಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ ತುಪ್ಪದ ದೋಸೆ ಅಂತ. ಸೊ ಅದಕ್ಕೆ ಹುಡ್ಕೊಂಬಂದ್ವಿ ಕೇಳ್ಕೊಂಡು ಜಾಗನ.
Thank you sir.
Okay guys, ಇಲ್ಲಿದೆ ಮೇಕಿಂಗು ನೋಡಿ, ತುಪ್ಪ. ಟೇಸ್ಟ್ ಅಂತೂ ಇಲ್ಲಿ ನೋಡಿದ್ರೇನೆ, ಇಲ್ಲಿ ನೋಡಿ ಅಣ್ಣ, ಅಣ್ಣ ಹೇಳಿ ಅಣ್ಣ ಇದ್ರ ಬಗ್ಗೆ ಟೇಸ್ಟ್ ಹೆಂಗ್ ಕೊಡ್ತಿದ್ದಾರೆ?
Taste super taste. Most ಅಗ್ರಹಾರಕ್ಕೆ ಇಲ್ಲಿ ಸರೌಂಡಿಂಗ್ಗೆ ಫೇಮಸ್.
ನಾವು ಹುಡ್ಕೊಂಡ್ ಬಂದಿದೀವಿ ಆ್ಯಕ್ಚುಲಿ, ನೋಡಿದ್ರೇನೆ ಗೊತ್ತಾಗ್ತಿದೆ ಇದು ಆಲ್ಮೋಸ್ಟ್
ಈಗ ಅಣ್ಣ ದೋಸೆ ಹಾಕ್ತಾರೆ, ಅದನ್ನ ವಿಡಿಯೋ ಮಾಡಿ.
ನೋಡೋದ್ರಲ್ಲಿ ಹೇಳ್ಬೋದು ಹೈಜೀನ್ ಯಾವ್ಯಾವ ಥರ ಇದೆ ಅಂತ. ಸೊ ಆಬ್ವಿಯಸ್ಲಿ ಎಲ್ಲ ಫ್ಯಾಮಿಲಿ ಎಲ್ಲ ಸಜೆಸ್ಟೆಡ್ ಪ್ಲೇಸ್ ಇದು. ಸೊ ಬನ್ನಿ ಟ್ರೈ ಮಾಡಿ.
ದೋಸೆ ಹಾಕ್ತಾರೆ.
ಚೆನ್ನಾಗಿದೆ.
ಸೂಪರ್, ಏನೋ ಸೂಪರ್ ಅಂದ ಆ ಕೈಲಿ ತೋರ್ಸಂಗೆ.
ಚೆನ್ನಾಗಿದೆಯಾ? ಮತ್ತೆ ಯಾವಾಗ ಬಂದು ತಿಂತೀಯಾ ದೋಸೆನಾ?
ನೆಕ್ಸ್ಟ್ ಅಪ್ಪ ಕರ್ಕೊಬರ್ತಾರೆ.
ನೆಕ್ಸ್ಟ್ ಅಪ್ಪ ಕರ್ಕೊಬನ್ನಿ.
ಅವಾಗ ಅವಾಗ ಬಂದು ತಿಂತಿರ್ಬೇಕು. ಓಕೆ,
ಹೋಣ. ದೋಸೆ ವಿಡಿಯೋ ಮಾಡ್ತೀನಲ್ಲ, ಇನ್ನೂ ಬರುತ್ತೆ ಇರೋ, ಮೇನ್ ಐಟಮ್ ಬಂದಿಲ್ಲ.
ನೋಡಿದ್ರೇನೆ ತಿನ್ಬೇಕನ್ಸ್ತಿದೆ friends. Actually it smell so good. Actually ಈಗ ಏನು ನೋಡ್ತಿದ್ದೀರಾ ನೀವು, ಪ್ಯೂರ್ಲಿ they ದೇಸಿ ಸ್ಟೈಲಲ್ಲಿದೆ ಫುಡ್ ಎಲ್ಲ, ನೀವು ನೋಡ್ತಿರ್ಬೋದು. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಪ್ಲಾಸ್ಟಿಕ್ ಎಲ್ಲ ಯೂಸೇ ಮಾಡಲ್ಲ, ಏನೇ ಇದ್ರೂ ಎಲೆನಲ್ಲಿ ಕೊಡ್ತಾರೆ. ಇದೊಂಥರ ಗುಡ್ ಇನಿಷ್ ಇನಿಷಿಯೇಟಿವ್ ಅಂತ ಹೇಳ್ಬೋದು.
ಹ್ಮ್
ಮಗ ಹೆಂಗಿದ್ಯಾ?
ಮಸ್ತಿದೆ.
ಹೆಂಗೆ ಸಜೆಸ್ಟ್ ಮಾಡ್ತೀಯಾ ನಿನ್ನ ಫ್ರೆಂಡ್ಸಿಗೆ?
ಏ ಡೆಫಿನೆಟ್ಲಿ ಕ್ರಿಸ್ಪಿ ಕ್ರಿಸ್ಪಿ ದೋಸೆ.
ನಾನು ಹಾಕೊಂಡ್ಬಿಡ್ತೀನಿ ತಾಳು.
ಗುರು, ಆ ತುಪ್ಪ ನೆಕ್ಸ್ಟ್ ಲೆವೆಲ್ ಗುರು.
ತುಪ್ಪ ತಿನ್ನಕ್ಕೆ ಯಾಕೆ ಇಷ್ಟ ಇರಲ್ಲ, ಅವ್ರು ಕೂಡ ಬಂದು ಇಲ್ಲಿ ತಿನ್ಬಿಡ್ತಾರೆ.
ಬನ್ನಿ ತಿನ್ಕೊಂಡು ಸಿಗೋಣ. ಎಲ್ಲ ನೀವೇನಾ ಮಾಡೋದು?
ಹಾಂ, ಇವಾಗ ಇದುವರೆಗೂ ಯಾರು ಊಟ ಕೊಡ್ತಿರ್ಲಿಲ್ಲ. ಅವ್ರು ಹುಷಾರಿಲ್ಲ ಅಂದ್ರೂ ಪಲ್ಯ ಮಾಡ್ಬಿಟ್ಟು ಅವ್ರು ಮಲ್ಕೊಳ್ಳೋದು, ಯಾರು ಟೆಸ್ಟ್ ಮಾಡೋದು, ಅವ್ರದ್ದೇ ಒಂದು ಮೆಥಡ್ ಮಾಡೋದು.
ಹಾಂ ಹಾಂ. ಇವಾಗ ಸದ್ಯ ನೀವು ಒಬ್ರೇನೆ ಅಂದ್ರೆ ಈ ಪಲ್ಯ ಎಲ್ಲ ಮಾಡೋದು?
ಹಾಂ, ನಾನೇ
ಅದು ಬಂದ್ಬಿಟ್ಟಿದೆ ಪರಂಪರೆಯಿಂದ ಅವ್ರ ಕೈಗೆ ಮಾತ್ರ. ಇಲ್ಲ, ನಾವು ನಾವು ನೋಡ್ತಿದ್ವಿ ಏನೋ ಒಂಥರ ಯುನೀಕ್ ಆಗಿ.
ಅದು ಸಪ್ರೇಟ್. ಅದು ಅದೇನೆಲ್ಲ ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕಾದ್ ಮಾಡೋಕ್ಕೆ. ಸಣ್ಣ ಕಾವು ಸಿಮ್ ಅಂತಾರಲ್ಲ, ಆ ಕಾವಲ್ಲಿ ಗುಡ್ಡಿ ದೀಪ ಥರ ಉರಿಬೇಕು ಸ್ಟೌವ್, ಅದು ನಿಧಾನಕ್ಕೆ ಬೇಯಬೇಕು.
ಹ್ಮ್ ಹ್ಮ್
ಸ್ವಲ್ಪ ಕಾವು ಜಾಸ್ತಿ ಆಯಿತು ಹೋಯ್ತು, ಫುಲ್ ಫುಲ್ ಫ್ರೈ ಆಗುತ್ತೆ.
ಸೊ ಅದೊಂದು ಪರ್ಟಿಕ್ಯುಲರ್ ಇದ್ರಲ್ಲಿ ಹೋಗ್ಬೇಕು. ಮಾಮು ಹೆಂಗಿದ್ಯಪ್ಪ? ಒಂದ್ ದೋಸೆ ಒಮ್ಮೆಕೆ ಇಳಿಸ್ತಿದೀಯಾ?
ಏಯ್, ನೆಮ್ಮದಿಯಾಗಿ ತಿನ್ನಕ್ ಬಿಡ್ಲ ದೋಸೆನ, ಚೆನ್ನಾಗಿರೋದನ್ನ ಯಾಕೆ?
Two thousand years later.
Guys ನೋಡಿ, ಇದು ಸುಪ್ರಿಯಾ ಬಿರಿಯಾನಿ ಅಂತ ಹೇಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.